9ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಅರ್ಥಶಾಸ್ತ್ರದ 14ನೇ ಪಾಠ ಆರ್ಥಿಕ ರಚನೆ, ಇದರ ಅಭ್ಯಾಸಗಳನ್ನು ನೋಡೋಣ. ನೋಡಿ, ಮೊದಲಿಗೆ ಖಾಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ ಕೊಟ್ಟಿದ್ದಾರೆ. ರಚನಾತ್ಮಕ ಬದಲಾವಣೆ. ನೋಡಿ, ಬದಲಾವಣೆ ಆಗಬೇಕಿದು. ರಚನಾತ್ಮಕ ಬದಲಾವಣೆ ಕೃಷಿ ಚಟುವಟಿಕೆಗೆ ಸಂಬಂಧಿಸಿದೆ. ನೀವು ಏನಂತ ತುಂಬಬೇಕಿಲ್ಲಿ? ಕೃಷಿ ಅಂತ ತುಂಬಬೇಕು. ಕೃಷಿ ಚಟುವಟಿಕೆಗೆ ಸಂಬಂಧಿಸಿದೆ ಅಥವಾ ಕೃಷಿ ಚಟುವಟಿಕೆಗೆ ಸಂಬಂಧವಾಗಿದೆ. ಪುರಾತನ ಆರ್ಥಿಕತೆಯಲ್ಲಿ ಡ್ಯಾಶ್ ಪ್ರಧಾನವಾಗಿತ್ತು. ಪುರಾತನ ಆರ್ಥಿಕತೆಯಲ್ಲಿ ಕೃಷಿ ಪ್ರಧಾನವಾಗಿತ್ತು. ಇಲ್ಲಿ ಕೂಡ ಕೃಷಿ ಅಂತ ತುಂಬಬೇಕು. ಸರಳ ಆರ್ಥಿಕತೆಯಲ್ಲಿ ಡ್ಯಾಶ್ ವಲಯಗಳು ಇರುತ್ತವೆ. ಗೃಹ ಘಟಕ ಮತ್ತು ಉದ್ಯಮ ಘಟಕ ವಲಯಗಳು ಇರುತ್ತವೆ. ಸರಳ ಆರ್ಥಿಕತೆಯಲ್ಲಿ ಗೃಹ ಘಟಕ ಮತ್ತು ಉದ್ಯಮ ಘಟಕ ವಲಯಗಳು ಇರುತ್ತವೆ. ಸ್ಥಿರಾತ್ಮಕ ಅರ್ಥಶಾಸ್ತ್ರ. ಸ್ಥಿರಾತ್ಮಕ ಅರ್ಥಶಾಸ್ತ್ರ ಅನ್ನೋದು ಯಾವ ಪದದಿಂದ ಬಂದಿದೆ? ಗ್ರೀಕ್ನ ಸ್ಟ್ಯಾಟಿಕೆ. ನೋಡಿ, ಸ್ಟ್ಯಾಟಿಕ್ ಎಕನಾಮಿಕ್ಸ್ ಅನ್ನೋದು ಬಂದಿದೆ. ಕೈಗಾರಿಕಾ ಕ್ರಾಂತಿ ಮೊದಲಿಗೆ ಬ್ರಿಟನ್ ದೇಶದಲ್ಲಿ ನಡೆಯಿತು. ಯಾವ ದೇಶದಲ್ಲಿ ನಡೆಯಿತು? ಬ್ರಿಟನ್ ದೇಶದಲ್ಲಿ ನಡೆಯಿತು. ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ ಎಂದಿದ್ದಾರೆ. ಮೊದಲನೆಯದಾಗಿ ರಚನಾತ್ಮಕ ಬದಲಾವಣೆ ಎಂದರೇನು? ಆರನೇ ಪ್ರಶ್ನೆ ನೋಡಿ. ಹಳೆಯ ಪುಸ್ತಕದಲ್ಲಿ 1, 2 ಅಂತ ಕೆಲವೊಂದು ಪುಸ್ತಕದಲ್ಲಿದೆ, ಇದರಲ್ಲಿ ಸೀರಿಯಲ್ ಆಗಿದೆ ಹೊಸ ಪುಸ್ತಕದಲ್ಲಿ. ರಚನಾತ್ಮಕ ಬದಲಾವಣೆ ಎಂದರೇನು? ಆರನೇ ಪ್ರಶ್ನೆ ನೋಡಿ. ನೋಡಿ, ರಚನಾತ್ಮಕ ಬದಲಾವಣೆ ಅಂದರೆ ಸ್ಟ್ರಕ್ಚರಲ್ ಟ್ರಾನ್ಸ್ಫಾರ್ಮೇಷನ್ ಅಂತ ಇಂಗ್ಲೀಷ್ನಲ್ಲಿ ಅಂತೀವಿ. ಇಲ್ಲಿ ಏನಾಗ್ತಾ ಇರ್ತದೆ? ಸಾಮಾನ್ಯವಾಗಿ ಪ್ರತಿಯೊಂದು ಅರ್ಥವ್ಯವಸ್ಥೆಯ ಆರ್ಥಿಕ ರಚನೆಯು ನಿರಂತರವಾಗಿ ಬದಲಾವಣೆಗೆ ಒಳಪಡುತ್ತಿರುತ್ತದೆ. ಉತ್ಪಾದನಾ ಚಟುವಟಿಕೆಗಳಲ್ಲಿ ಬಳಸಲ್ಪಡುವ ಉತ್ಪಾದನಾಂಗಗಳಾದ ಭೂಮಿ, ಶ್ರಮ, ಬಂಡವಾಳ ಮತ್ತು ಸಂಘಟನೆಗಳ ದಕ್ಷತೆ ಉತ್ಪಾದನೆಯನ್ನು ಉತ್ತಮಗೊಳಿಸುತ್ತದೆ. ಉತ್ಪಾದನಾಂಗಗಳಲ್ಲಿ ನವೀನ ತಂತ್ರಜ್ಞಾನ ಬಳಕೆಯಾದಂತೆ ಉದ್ಯೋಗದ ಸ್ವರೂಪ ಮತ್ತು ಉತ್ಪಾದನಾ ಪ್ರಮಾಣದಲ್ಲಿ ಬದಲಾವಣೆಯಾಗುತ್ತದೆ. ನೋಡಿ, ಮೊದಲು ಎಲ್ಲವನ್ನ ಕೈಯಿಂದ ಮಾಡ್ತಾ ಇದ್ರು. ಈಗ ಎಲ್ಲದಕ್ಕೂ ನಾವು ಯಂತ್ರಗಳನ್ನು ಅವಲಂಬಿಸಿದ್ದೇವೆ. ಯಂತ್ರಗಳಿಂದ ನಾವು ಆದಷ್ಟು ವೇಗವಾಗಿ ವಸ್ತುಗಳನ್ನು ತಯಾರಿಸಬಹುದು, ಹೆಚ್ಚು ಹೆಚ್ಚು ವಸ್ತುಗಳನ್ನು ತಯಾರಿಸಬಹುದು. ಆದ್ದರಿಂದ ಇದು ಸತತವಾಗಿ ಒಂದು ಬದಲಾವಣೆಗೆ ಒಳಪಡ್ತಾ ಇರ್ತದೆ. ನವೀನ ತಂತ್ರಜ್ಞಾನ ಏನು ನ್ಯೂ ಟೆಕ್ನಾಲಜಿ ಬಂದ ಹಾಗೆ ಒಂದು ಹೊಸ ಬದಲಾವಣೆ ಆಗ್ತಾ ಇರ್ತದೆ. ಆದ ಕಾರಣ ಇದಕ್ಕೆ ರಚನಾತ್ಮಕ ಬದಲಾವಣೆ ಅಂತ ಇದನ್ನು ನಾವು ಕರಿತೀವಿ. ಎರಡನೇ ಪ್ರಶ್ನೆ ನೋಡಿ, ಪುರಾತನ ಅರ್ಥವ್ಯವಸ್ಥೆಯ ಲಕ್ಷಣಗಳನ್ನು ತಿಳಿಸಿ. ನೋಡಿ, ಪುರಾತನ ಅರ್ಥವ್ಯವಸ್ಥೆಯ ಲಕ್ಷಣಗಳು ಯಾವ್ಯಾವು? ಕೃಷಿ ಪ್ರಧಾನ ಅರ್ಥವ್ಯವಸ್ಥೆ, ಕೃಷಿ ಜೀವನಾಧಾರಿತ ಬೇಸಾಯವಾಗಿತ್ತು, ಮಿತವಾದ ಬಯಕೆಗಳು. ನೋಡಿ, ಆಗಿನ ಹಾಗೆ ಈಗಿನಂತೆ ಆಗಿನ ಜನರಿಗೆ ಬಹಳಷ್ಟು ಬಯಕೆಗಳು ಇರಲಿಲ್ಲ. ಸೀಮಿತ ಒಂದು ವಸ್ತುಗಳಲ್ಲಿ ಅವರು ತಮ್ಮ ಜೀವನವನ್ನು ನಡೆಸ್ತಾ ಇದ್ರು. ಈಗಿನ ಹಾಗೆ ಬಹಳಷ್ಟು ಆಸೆಗಳು ಜನರಿಗೆ ಇರಲಿಲ್ಲ.
ಸರಳವಾದ ಬದುಕು, ಶ್ರಮ ವಿಭಜನೆ ಹೆಚ್ಚಾಗಿ ಇರಲಿಲ್ಲ, ವಸ್ತು ವಿನಿಮಯ ಪದ್ಧತಿಯ ವ್ಯಾಪಾರ. ನೋಡಿ, ಆಗ ಎಲ್ಲ ಪುಟ್ಟವಾದ ಗುಡಿಸಲಿನಲ್ಲಿ ವಾಸ ಮಾಡ್ತಾ ಇದ್ರು. ಈಗಿನ ಹಾಗೆ ಕಾರು, ಬಂಗ್ಲೆ ಹೊಂದಿರಬೇಕು, ಎಲ್ಲ ಐಷಾರಾಮಿ ವಸ್ತುಗಳನ್ನು ಹೊಂದಿರಬೇಕು ಅನ್ನುವಂಥ ಒಂದು ಆಸೆ, ಬಯಕೆ ಜನರಿಗೆ ಇರಲಿಲ್ಲ. ಹೀಗಾಗಿ ಜನರ ಆಯ್ಕೆಗಳು ತುಂಬ ಮಿತವಾಗಿದ್ದವು, ಅವರ ಬಯಕೆಗಳು ಮಿತವಾಗಿದ್ದವು, ಅವರ ಬದುಕು ತುಂಬ ಸರಳವಾಗಿತ್ತು. ಹೀಗಾಗಿ ಶ್ರಮ ವಿಭಜನೆ ಹೆಚ್ಚಾಗಿ ಇರಲಿಲ್ಲ. ಆಗ ಕೃಷಿಯಿಂದ ಒಂದು ಬೆಳೆಯನ್ನು ಬೆಳೆದು ಅದನ್ನೇ ಊಟ ಮಾಡಿ ನೆಮ್ಮದಿಯಿಂದ ಇರ್ತಾ ಇದ್ರು, ಹಳ್ಳಿಗಳಲ್ಲಿ ವಾಸ ಮಾಡ್ತಾ ಇದ್ರು. ಹೀಗಾಗಿ ಪುರಾತನ ಅರ್ಥವ್ಯವಸ್ಥೆ ಈ ರೀತಿ ಲಕ್ಷಣವನ್ನು ಹೊಂದಿತ್ತು. ವಸ್ತು ವಿನಿಮಯ ಪದ್ಧತಿಯ ವ್ಯಾಪಾರ, ಬಾರ್ಟರ್ ಸಿಸ್ಟಮ್ ಇತ್ತು ಅವಾಗ. ತಮಗೆ ಯಾವ ಬೇಕು ತಮ್ಮ ಹತ್ತಿರ ಇದ್ದಂಥ ವಸ್ತುವನ್ನು ಕೊಟ್ಟು ತಮಗೆ ಏನನ್ನು ಬೇಕೋ ಅದನ್ನು ತೆಗೆದುಕೊಳ್ತಾ ಇದ್ರು. ಹಣದ ಚಲಾವಣೆ ಜಾಸ್ತಿ ಇರಲಿಲ್ಲ ಆವಾಗ. ಬಂಡವಾಳ ವರ್ಗ ಹೇಗೆ ಉದಯವಾಯಿತು? ನೋಡಿ, ಬಂಡವಾಳಶಾಹಿ ವರ್ಗ ಹೇಗೆ ಉದಯವಾಯಿತು? ಕೈಗಾರಿಕಾ ಕ್ರಾಂತಿಯ ಉದಯ. ನೋಡಿ, ಮೊದಲಿಗೆ ಕೈಗಾರಿಕಾ ಕ್ರಾಂತಿಯ ಉದಯ. ಕೈಗಾರಿಕಾ ಕ್ರಾಂತಿ ಬೇರೆ ಬೇರೆ ದೇಶಗಳಿಗೆ ಆಗಬೇಕಿದು, ದೇಶಗಳಿಗೆ ವ್ಯಾಪಿಸಿತು. ಭೂಮಾಲೀಕರು ತಮ್ಮಲ್ಲಿದ್ದ ಹಣವನ್ನು ಕೈಗಾರಿಕೆಗಳಲ್ಲಿ ಹೂಡಲು ಮುಂದಾದರು. ನೋಡಿ, ಮೂ ಅಂತಾಗಿದೆ, ಮುಂದಾದರು ಅಂದರೆ ಮೊದಲು ಬರೀ ಕೃಷಿ ಇತ್ತಲ್ಲ, ಕೃಷಿಯಿಂದ ಕೈಗಾರಿಕೆಗಳಿಗೆ ಜನ ತಮ್ಮ ಹಣಗಳನ್ನು ಹೂಡಲಿಕ್ಕೆ ಭೂಮಾಲೀಕರು ಕೂಡ ಮುಂದಾಗತೊಡಗಿದರು. ಇವರು ವಿವಿಧ ರೀತಿಯ ಕೈಗಾರಿಕೆಗಳನ್ನು ಸ್ಥಾಪಿಸಿದರು, ವಿವಿಧ ರೀತಿಯ ಕೈಗಾರಿಕೆಗಳನ್ನು ಸ್ಥಾಪಿಸಿದರು. ಹೀಗೆ ಬಂಡವಾಳ ವರ್ಗದ ಉದಯವಾಯಿತು. ಇಲ್ಲಿ ನೋಡಿ, ಸಿಂಪಲ್ ಆಗಿ ತುಂಬ ಶಾರ್ಟ್ ಆಗಿ ಆನ್ಸರ್ಗಳನ್ನು ಕೊಟ್ಟಿದ್ದಾರೆ. ಇನ್ನು ಆದಾಯದ ಮೂಲಗಳು ಯಾವುವು? ಆದಾಯದ ಮೂಲಗಳು ಯಾವುವು ಅಂತಂದಾಗ ಗೃಹ ಘಟಕ ಮತ್ತು ಉದ್ಯಮ ಘಟಕ. ಸರಳ ಅರ್ಥವ್ಯವಸ್ಥೆಯಲ್ಲಿ ಆದಾಯದ ಮೂಲವು ಎರಡು ಮೂಲಗಳಿಂದ ಲಭ್ಯವಾಗುತ್ತದೆ. ಅವುಗಳೆಂದರೆ ಗೃಹ ಘಟಕ ಮತ್ತು ಉದ್ಯಮ ಘಟಕ. ನಿಮಗೆ ಸಾಧ್ಯವಾದರೆ ಈ ಚಿತ್ರವನ್ನು ನೀವು ಹಾಕಬೇಕು, ಈ ಚಿತ್ರವನ್ನು ಹಾಕಬೇಕು. ಇಲ್ಲಿ ಏನಾಗ್ತದೆ ಮೇನು? ಗೃಹ ಘಟಕಗಳು ಉತ್ಪಾದನಾಂಗಗಳಾದ ಭೂಮಿ, ಶ್ರಮ, ಬಂಡವಾಳ ಮತ್ತು ಸಂಘಟನೆಗಳ ಮಾಲೀಕತ್ವ ಹೊಂದಿದ್ದು ಅವುಗಳನ್ನು ಉದ್ಯಮ ಘಟಕಗಳಿಗೆ ಪೂರೈಸುತ್ತವೆ. ಉದ್ಯಮ ಘಟಕಗಳು ಇದಕ್ಕೆ ಪ್ರತಿಫಲವಾಗಿ ಭೂಮಿಗೆ ಗೇಣಿ, ಶ್ರಮಕ್ಕೆ ಕೂಲಿ, ಬಂಡವಾಳಕ್ಕೆ ಬಡ್ಡಿ ಹಾಗೂ ಸಂಘಟನೆಗೆ ಲಾಭವನ್ನು ನೀಡುತ್ತವೆ. ಗೇಣಿ, ಕೂಲಿ, ಬಡ್ಡಿ ಮತ್ತು ಲಾಭ ಗೃಹ ಘಟಕಗಳ ಆದಾಯವಾಗಿವೆ. ಉದ್ಯಮ ಘಟಕಗಳು ಉತ್ಪಾದನಾಂಗಗಳನ್ನು ಬಳಸಿಕೊಂಡು ಸರಕು ಸೇವೆಗಳನ್ನು ಉತ್ಪಾದಿಸಿ ಗೃಹ ಘಟಕಗಳಿಗೆ ಮಾರಾಟ ಮಾಡುತ್ತವೆ. ಇವುಗಳಿಗೆ ಗೃಹ ಘಟಕಗಳು ಸಂದಾಯ ಮಾಡುವ ಹಣವು ಉದ್ಯಮ ಘಟಕಗಳ ಆದಾಯವಾಗಿದೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಉದ್ಯೋಗದ ಮೂಲಗಳು ಯಾವುವು?
Sources of employment. ವ್ಯಕ್ತಿಗಳು ತಮ್ಮ ಜೀವನ ನಿರ್ವಹಣೆಗಾಗಿ ಅರ್ಥವ್ಯವಸ್ಥೆಯ ವಿವಿಧ ವಲಯಗಳಾದ ಕೃಷಿ, ಕೈಗಾರಿಕೆ ಮತ್ತು ಸೇವಾ ವಲಯಗಳಲ್ಲಿ ದುಡಿಯುತ್ತಾರೆ. ಇವು ಮೂರು ಉದ್ಯೋಗದ ಮೂಲಗಳು. ಕಾಲಕ್ರಮೇಣ ಕೃಷಿ ಪ್ರಧಾನ ರಾಷ್ಟ್ರಗಳು ಕೈಗಾರಿಕೆ ಹಾಗೂ ಸೇವಾ ವಲಯ ಪ್ರಾಧಾನ್ಯ ರಾಷ್ಟ್ರಗಳಾಗುತ್ತಿವೆ. ಭಾರತದ ಅರ್ಥವ್ಯವಸ್ಥೆಯು ಅಭಿವೃದ್ಧಿ ಹೊಂದಿದಂತೆ ಕೃಷಿಯಲ್ಲಿಯೂ ಆಧುನಿಕ ತಂತ್ರಜ್ಞಾನ ಅಳವಡಿಕೆಯಿಂದ ಅನೇಕ ಬದಲಾವಣೆಗಳಾದವು. ತಂತ್ರಜ್ಞಾನದ ಅಳವಡಿಕೆ ಹಾಗೂ ಕೌಶಲ್ಯ ಸಹಿತ ಕೃಷಿಯಿಂದಾಗಿ ಕೃಷಿಯಲ್ಲಿ ದುಡಿಮೆ ಶಕ್ತಿ ಅಂದರೆ ಸರ್ಪ್ಲಸ್ ಲೇಬರ್ ಫೋರ್ಸ್ ಹೆಚ್ಚಾಗಿ ಮರೆಮಾಚಿದ ನಿರುದ್ಯೋಗ ಹೆಚ್ಚಾಯಿತು. ಅಂದರೆ ಆಧುನಿಕ ತಂತ್ರಜ್ಞಾನದ ಬೆಳವಣಿಗೆಯಿಂದ ಅನೇಕ ಬದಲಾವಣೆಗಳು ಆಗಿವೆ. ಆ ವೇಳೆಗೆ ಭಾರತದಲ್ಲಿ ಕೈಗಾರಿಕೆ ಮತ್ತು ಸೇವಾ ವಲಯಗಳು ವಿಸ್ತರಣೆಗೊಳ್ಳತೊಡಗಿತು. ಆಗ ದುಡಿಮೆ ಶಕ್ತಿಯು ಕೃಷಿಯಿಂದ ಕೈಗಾರಿಕೆ ಮತ್ತು ಸೇವಾ ವಲಯಗಳಿಗೆ ವರ್ಗಾವಣೆ ಆಗತೊಡಗಿತು. ಸ್ಥಿರಾತ್ಮಕ ಮತ್ತು ಚಲನಾತ್ಮಕ ಅರ್ಥಶಾಸ್ತ್ರದ ನಡುವಿನ ವ್ಯತ್ಯಾಸವನ್ನು ವಿವರಿಸಿರಿ. ಏಳನೇ ಪ್ರಶ್ನೆ ನೋಡಿ, ಸ್ಥಿರಾತ್ಮಕ ಮತ್ತು ಚಲನಾತ್ಮಕ ಅರ್ಥಶಾಸ್ತ್ರದ ನಡುವಿನ ವ್ಯತ್ಯಾಸವನ್ನು ವಿವರಿಸಿರಿ ಅಂತಂದರೆ, ಸ್ಥಿರಾತ್ಮಕ ಅರ್ಥಶಾಸ್ತ್ರ, ಸ್ಟ್ಯಾಟಿಕ್ ಎಕನಾಮಿ ಅಂತಂದ್ರೆ ಏನು? ಇದು ಗ್ರೀಕ್ನ ಸ್ಟ್ಯಾಟಿಕೆ ಪದದಿಂದ ಬಂದಿದೆ. ಸ್ಟ್ಯಾಟಿಕೆ ಎಂದರೆ ಸ್ಥಿರವಾಗಿ ನಿಲ್ಲುವುದು ಎಂದರ್ಥ. ಯಾವುದೇ ಬದಲಾವಣೆಯನ್ನು ಸೂಚಿಸುವುದಿಲ್ಲ. ಇದು ಕಾಲಾತೀತವಾದುದು, ಅಂದರೆ ಕಾಲವನ್ನು ಮೀರಿ ನಿಂತದ್ದು, ಕಾಲಕ್ಕೆ ತಕ್ಕಂತೆ ಬದಲಾವಣೆ ಆಗೋದಿಲ್ಲ. ಆರ್ಥಿಕ ಬೆಳವಣಿಗೆ ಕುಂಠಿತವಾಗಿರುತ್ತದೆ. ಇಲ್ಲಿ ಹೆಚ್ಚು ಆರ್ಥಿಕ ಬೆಳವಣಿಗೆಯನ್ನು ನಾವು ನಿರೀಕ್ಷಿಸುವಂತಿಲ್ಲ. ಆರ್ಥಿಕ ಬೆಳವಣಿಗೆ ಕುಂಠಿತವಾಗಿರುತ್ತದೆ. ಇನ್ನು ಚಲನಾತ್ಮಕ ಅರ್ಥಶಾಸ್ತ್ರ ಒಂದು ಡೈನಾಮಿಕ್ ಆಗಿರುವಂಥ ಅರ್ಥಶಾಸ್ತ್ರ. ಇದು ಗ್ರೀಕ್ನ ಡೈನಾಮಿಕೋಸ್ ಪದದಿಂದ ಬಂದಿದೆ. ಡೈನಾಮಿಕೋಸ್ ಅಂದರೆ ನಿರಂತರ ಬದಲಾವಣೆ. ಇದು ಬದಲಾವಣೆ ಪ್ರಕ್ರಿಯೆಯನ್ನು ವಿಶ್ಲೇಷಿಸುತ್ತದೆ, ನಿರಂತರವಾಗಿ ಬದಲಾಗುತ್ತಿರುತ್ತದೆ, ಆರ್ಥಿಕ ಬೆಳವಣಿಗೆ ಪ್ರಗತಿಯಾಗುತ್ತಾ ಇರುತ್ತದೆ. ಇದು ಚಲನಾತ್ಮಕ ಅರ್ಥಶಾಸ್ತ್ರ. ಇಲ್ಲಿ ನಾವು ಯಾವಾಗಿದ್ರೂ ಒಂದು ಚಲನೆಯನ್ನ, ಬೆಳವಣಿಗೆಯನ್ನ ನೋಡಬಹುದು. ಇದು ಸ್ಥಿರಾತ್ಮಕ ಮತ್ತು ಚಲನಾತ್ಮಕ ಅರ್ಥಶಾಸ್ತ್ರದ ನಡುವಿನ ವ್ಯತ್ಯಾಸ. ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಮುಗಿದವು. ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಮಾಡಿ. ನಿಮ್ಮ ಯಾವುದೇ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಯನ್ನು ಕೇಳಿ. ಎಲ್ಲರಿಗೂ ವಂದನೆಗಳು.